ಬುದ್ಧಿವಂತಿಕೆಯನ್ನ ನೀಡುವ ಬುಧ ಗ್ರಹವು ಅಕ್ಟೋಬರ್ ಏಳು ಅಂದ್ರೆ ನಿನ್ನೆ ಮಧ್ಯಾಹ್ನ ಯಮ ಗ್ರಹದೊಂದಿಗೆ ಅಂದ್ರೆ ಪ್ಲೂಟೋ ಗ್ರಹದೊಂದಿಗೆ ಸೇರಿಕೊಂಡು ಕೇಂದ್ರ ದೃಷ್ಟಿ ಯೋಗವನ್ನ ಸೃಷ್ಟಿಸಿದೆ. ಪರಿಣಾಮವಾಗಿ ಈ ಮೂರು ರಾಶಿಗಳಲ್ಲಿ ಜನಿಸಿದ ಜನರು ಗಮನಾರ್ಹ ಪ್ರಯೋಜನವನ್ನ ಪಡೀತಾರೆ. ಈ ಯೋಗ ಇವರಿಗೆ ಅನಿರೀಕ್ಷಿತ ಆರ್ಥಿಕ ಲಾಭವನ್ನ ತಂದುಕೊಡುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ರಾಜಕುಮಾರ ಬುಧನು ಸರಿಸುಮಾರು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ರಾಶಿಯನ್ನು ಬದಲಾಯಿಸ್ತಾನೆ. ಹೀಗಾಗಿ ಒಂದು ತಿಂಗಳಲ್ಲಿ ಅದು ಎರಡು ರಾಶಿಚಕ್ರ ಚಿಹ್ನೆಗಳ ಮೂಲಕ ಸಾಗುತ್ತೆ. ಮತ್ತೆ ಅದರ ಸ್ಥಾನ ಬದಲಾವಣೆಗಳು ಅನಿವಾರ್ಯವಾಗಿ ಎಲ್ಲ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಜನರ ಮೇಲೆ ಈ ಪರಿಣಾಮವನ್ನ ಕಾಣಬಹುದು. ಬುಧ ಶೀಘ್ರದಲ್ಲಿ ತುಲಾರಾಶಿಯನ್ನ ಪ್ರವೇಶಿಸ್ತಾನೆ ಮತ್ತೆ ಅಲ್ಲಿ ಅದು ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೆ ಇರುತ್ತೆ. ಈ ಅವಧಿಯಲ್ಲಿ ಬುಧನು ಇತರ ಗ್ರಹಗಳೊಂದಿಗೆ ಸಂಯೋಗ ಅಥವಾ ಕೋನೀಯ ಸಂಬಂಧಗಳನ್ನ ರೂಪಿಸೋದನ್ನ ಮುಂದುವರಿಸ್ತಾನೆ. ಬುಧನು ಬುಧ ಗ್ರಹದೊಂದಿಗೆ ಅಂದ್ರೆ ಪ್ಲೂಟೋ ಗ್ರಹದೊಂದಿಗೆ ಬುಧ ಪ್ಲೂಟೋ ಗ್ರಹದೊಂದಿಗೆ ವಿಶೇಷ ಸಂಯೋಗವನ್ನ ರೂಪಿಸುತ್ತೆ. ಇದರಿಂದಾಗಿ ಕೇಂದ್ರ ದೃಷ್ಟಿ ಯೋಗ ಸೃಷ್ಟಿಯಾಗಿದೆ. ನಿನ್ನೆ ಸೃಷ್ಟಿಯಾಗಿರುವಂತಹ ಯೋಗ ಇದು ಅಕ್ಟೋಬರ್ ಏಳನೇ ತಾರೀಕು ಮಧ್ಯಾಹ್ನ ಅಂದ್ರೆ ನಿನ್ನೆ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಸಂಭವಿಸಿದೆ. ಮತ್ತೆ ಬುಧ ಮತ್ತು ಯಮ ಪರಸ್ಪರ ತೊಂಬತ್ತು ಡಿಗ್ರಿ ಕೋನದಲ್ಲಿರ್ತಾರೆ. ಈ ಸಮಯದಲ್ಲಿ ಯಮನು ಮಕರ ರಾಶಿಯಲ್ಲಿ ನೆಲೆಸ್ತಾನೆ. ಮತ್ತೆ ಈ ವಿಶೇಷ ಯೋಗವನ್ನ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಅತ್ಯಂತ ಶುಭ ಅಂತ ಪರಿಗಣಿಸಲಾಗತ್ತೆ. ಹಾಗಾದ್ರೆ ಆ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ ಬುಧನ ಕೇಂದ್ರ ಯೋಗ ಸಾಕಷ್ಟು ಪ್ರಯೋಜನಕಾರಿಯಾಗಿರುತ್ತೆ. ನೀವು ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೀತೀರಿ. ನೀವು ಹೊಸ ಬಟ್ಟೆ ಆಭರಣವನ್ನ ಖರೀದಿಸ್ತೀರಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಪ್ರಭಾವ ಕಂಡುಬರುತ್ತೆ. ನಿಮ್ಮ ಮಾತು ಅನೇಕ ಕ್ಷೇತ್ರಗಳಲ್ಲಿ ಯಶಸ್ಸಾಗೋದಕ್ಕೆ ನಿಮಗೆ ಸಹಾಯ ಮಾಡುತ್ತೆ. ಹಾಗೆ ವಿದ್ಯಾರ್ಥಿಗಳು ಗಮನಾರ್ಹವಾಗಿ ಪ್ರಯೋಜನವನ್ನು ಪಡೀತಾರೆ. ಏಕಾಗ್ರತೆ ವೇಗವಾಗಿ ಹೆಚ್ಚಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂತಹ ಜನರು ಕೂಡ ಯಶಸ್ಸನ್ನ ಕಾಣ್ತಾರೆ. ನಿಮ್ಮ ಕುಟುಂಬದೊಂದಿಗೆ ನೀವು ಪ್ರವಾಸವನ್ನ ಯೋಜಿಸುವ ಸಾಧ್ಯತೆ ಇದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯವರಿಗೆ ಅವಧಿ ತುಂಬಾ ಶುಭ ಫಲಗಳನ್ನು ತಂದುಕೊಡುತ್ತೆ. ದೀರ್ಘಕಾಲದ ಸಮಸ್ಯೆಗಳೇನಾದರೂ ಇದ್ರೆ ಅದಕ್ಕೂ ಕೂಡ ಈ ಸಂದರ್ಭದಲ್ಲಿ ಪರಿಹಾರ ಸಿಗತ್ತೆ. ಈ ಸಮಯದಲ್ಲಿ ಸ್ನೇಹಿತರ ಬೆಂಬಲ ಪ್ರಯೋಜನಕಾರಿಯಾಗಿ ಇರುತ್ತೆ ನಿಮಗೆ, ಅಂದ್ರೆ ಶುಭವನ್ನ ತರುತ್ತೆ. ಮತ್ತೆ ಅವರ ಸಹಾಯದಿಂದ ನೀವು ನಿಮ್ಮ ಗುರಿಗಳನ್ನ ಸಾಧಿಸ್ತೀರಿ. ನಿಮ್ಮ ತಾಯಿಯೊಂದಿಗಿನ ನಿಮ್ಮ ಸಂಬಂಧ ಸುಧಾರಿಸುತ್ತೆ. ಇದು ಮನಸ್ಸಿನ ಶಾಂತಿಯನ್ನ ನೀಡುತ್ತೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಿಸಿದ ವಿಷಯಗಳಲ್ಲಿ ಲಾಭದ ಸಾಧ್ಯತೆ ಕೂಡ ಇದೆ. ಮತ್ತೆ ನೀವು ಆಸ್ತಿಯನ್ನ ಖರೀದಿಸ್ತೀರಿ ಅಥವಾ ಮಾರಾಟ ಮಾಡ್ತೀರಿ. ಮನೆಯಲ್ಲಿನ ವಾತಾವರಣ ಶಾಂತ ಮತ್ತು ಆಹ್ಲಾದಕರವಾಗಿರುತ್ತೆ. ಹೆಚ್ಚುವರಿಯಾಗಿ ಭವಿಷ್ಯದಲ್ಲಿ ನಿಮಗೆ ಪ್ರಯೋಜನಕಾರಿಯಾಗಬಹುದಾದ ಪ್ರಭಾವಿ ಜನರೊಂದಿಗೆ ನೀವು ಸಂಪರ್ಕ ಸಾಧಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಟ್ಟಾರೆಯಾಗಿ ಈ ಅವಧಿ ಕರ್ಕಾಟಕ ರಾಶಿಯವರಿಗೆ ಪ್ರಗತಿ, ಶಾಂತಿ ಮತ್ತು ಸಂಬಂಧಗಳನ್ನು ಬಲಪಡಿಸುವಂತ ಸಮಯವಾಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ನೋಡಿ, ಬುಧನ ಕೇಂದ್ರ ಯೋಗ ತುಂಬಾ ಲಾಭಕಾರಿಯಾಗಿರುತ್ತೆ. ನಿಮ್ಮ ಜೀವನ ಸಂತೋಷದಿಂದ ತುಂಬಿರುತ್ತೆ. ಉದ್ಯೋಗದಲ್ಲಿರುವವರಿಗೆ ಈ ಅವಧಿ ತುಂಬಾ ಪ್ರಯೋಜನಕಾರಿಯಾಗಿರುತ್ತೆ. ವ್ಯವಹಾರದಲ್ಲಿ ತೊಡಗಿರುವವರು ಗಮನಾರ್ಹವಾಗಿ ಲಾಭವನ್ನು ಪಡಿತಾರೆ. ಧನುರಾಶಿಯವರು ಆದಾಯ ವೇಗವಾಗಿ ಹೆಚ್ಚಾಗತ್ತೆ, ಆರೋಗ್ಯ ಉತ್ತಮವಾಗಿರುತ್ತೆ. ನಿಮ್ಮ ಮಕ್ಕಳಿಂದ ನಿಮಗೆ ಕೆಲವು ಒಳ್ಳೆ ಸುದ್ದಿ ಕೂಡ ಸಿಗತ್ತೆ. ನೀವು ಸ್ನೇಹಿತರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೆಯೋದಕ್ಕೆ ಸಾಧ್ಯವಾಗತ್ತೆ. ನೀವು ಸ್ನೇಹಿತರೊಂದಿಗೆ ಗುಣಮಟ್ಟದ ಸಮಯ ಕಳೆಯುವುದರೊಂದಿಗೆ ಅನೇಕ ಕೆಲಸಗಳಲ್ಲಿ ನೀವು ಯಶಸ್ವಿ ಆಗ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.